ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ನಿನ್ನೆ ತಾನೇ ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಬೆಳಗಾವಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬೆಳಗಾವಿ ಅಧೀಕ್ಷಕ ಅಭಿಯಂತರೂ ಆಗಿದ್ದ ಶ್ರೀ ಆನಂದ ಬಂಡಗಾರ್ ಹಾಗೂ ರೂರಲ್ ವಾಟರ್ ಇಲಾಖೆ ಎಇಇ ಹಾಗೂ ಬೆಳಗಾವಿ ತಾಲೂಕು ಪಂಚಾಯಿತಿ ಇಒ ಆಗಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀ ಎಸ್ಕೆ ಪಾಟೀಲ್ ರಣ್ಣ ಇಲಾಖೆಗಳ ಹಿರಿಯ ಅಭಿಯಂತರು ಹಾಗೂ ಅಧಿಕಾರಿಗಳು ಹಾಗೂ ಪಿಡಿಒಗಳು ಸಿಬ್ಬಂದಿಗಳು ಅವರಿಗೆ ಸನ್ಮಾನ ಹಾಗೂ ಸತ್ಕಾರವನ್ನು ಮಾಡುವುದರ ಮುಖೇನ ಸರ್ಕಾರಿ ಸೇವೆಯಿಂದ ಹೃದಯ ಸ್ಪರ್ಶಿಯಾಗಿ ಬೀಳ್ಕೊಟ್ಟಿದ್ದಾರೆ ನಿನ್ನೆ ಆಯಾ ಕಚೇರಿ ಕಾರ್ಯಾಲಯದಲ್ಲಿ ಎಲ್ಲರೂ ಕೂಡ ಸೇರಿ ಸಭೆಗಳನ್ನ ಆಯೋಜನೆ ಮಾಡಿ ಸನ್ಮಾನ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ನಿವೃತ್ತಿಯಾದ ಅಭಿಯಂತರುಗಳು ತಮ್ಮ ಸರ್ಕಾರಿ ವೃತ್ತಿ ಜೀವನದ ಅವಧಿಯಲ್ಲಿ ನಡೆದ ಅನುಭವಗಳ ಬಗ್ಗೆ ಅಭಿಪ್ರಾಯ

ನಿನ್ನಿಂದ ಕಂಡೆನು ನೀ ಅಳಲು ತೋಡಲಾರೆ ನೀರದೆ ಬಾರಲಾರೆ ನನ್ನಲ್ಲಿ ಕೂಪವೇ ನಾನು ನಿನಗೆ ಬೇಡವೇ ಕೂಡವಾದರೆ ನನಗಾಸು ಕಾಣದೇ

ಇದು ಒಂದು ಪ್ರೊಬಲ್ನ ನಾ ನಮೋಚಲ ನೋದೆ ನಮ್ಮ ಆಫೀಸ್ ಟೆನ್ಶನ್ ಸೇವಿಂಗ್ ಇದೆ ನಾ ರೈಟ್ ಆಪ್ಸೈಡ್ ಟು ಓವರ್ ನೋದೆ ಗೋದಾಮುನಿಗೆ ಅನುಸತೈತು ಯೋ ಒಂದು ತೆರೆ ಬಂತು ಆ ವಾಟ್ ಇದಲ್ಲ ಸಬ್ಡಿಷನ್ ಫಾಲ್ ಮಾಡಿದೆ ಇದರಲ್ಲಿ ಮಾಡಿ ಅನ್ ಸಬ್ಮಿಟ್ ಮಾಡಿ ಅದು ಮಾಡಿದ್ವಿ ಅದಕ್ಕೆ ಸೂಮ್ ಸಿಕ್ಕೋನ ಆನ್ ಫಾಸ್ ಆಗ್ತೋ ಇಜ್ಜಿ ಆಗ್ತಾನೆ ವರ್ಕಿಂಗ್ ಕನ್ಫರ್ಮ್ ಮಾಡಬೇಕು ಮತ್ತೆ ಕೆಲಸದೊಳಗು ಅಷ್ಟೆ ಕೆಲ್ಸಕ್ಕೆ ಪ್ರಾಧಾನ್ಯತೆ ಕೊಡೋದು ಸೈಟ್ ಗೂಗಲ್ ಈಗ ಎ ಸಿ ಇದ್ರು ಒಂದು ಶಾರ್ಟ್ ಪೀರಿಯಡ್ ಇದ್ರು ಅವರು ಪ್ರತಿದಿನ ಸೈಟ್ ಹೋಗ್ಯಾರ ಕೆಲವ್ ಇನ್ಸ್ಪೆಕ್ಷನ್ಸ್ ಮಾಡಿದ್ದಾರೆ ಹಿಂಗ ಯಾವ್ದೇ ಕೆಲಸದ ಬಗ್ಗೆ ಅತ್ಯಂತ ಆಸಕ್ತಿ ವಹಿಸ್ಕೊಂಡು ಬಂದು ಮತ್ತೆ ರೀತಿ ಲೈಫ್ನು ಹಂಗೆ ಎಂಜಾಯ್ ಮಾಡ್ಯಾರ ಅವ್ರು ಆನಂದಮಯವಾಗೆ ತಮ್ಮ ಜೀವನ ಎಂದನೇ ತಿಂಗಳಿಗೆ ಒಂದು ಮೀಟಿಂಗ್ ಎರಡು ತಿಂಗಳ ಒಂದು ಮೀಟಿಂಗ್ ಇಲ್ಲಿ ಬಂದ ದಿನ ಬೆಳಗ್ಗೆ ಆದ್ರೆ ಮೀಟಿಂಗ್ ಇದೇನ್ ನನ್ಗೆ ಅರ್ಥನೇ ಆಗ್ತದೆ ಆಮೇಲೆ ಒಂದು ಏನು ದೋಸ್ತ ಹಿಂಗ್ ಹೇಳ್ತದೆ ನೀನ್ ಏನು ಟೆನ್ಷನ್ ತಗೋಬೇಡ ಇದು ಹೆಂಗ ಇರೋದು ಅಲ್ಲಿಂದ ನಾನು ಕಲ್ಕೊಂಡೆ ಅವ್ರು ಹೆಂಗೆ ಹೆಡ್ಪಿ ಅಲ್ಲಿ ಕೆಲಸ ಮಾಡಿದ್ರು ಅವ್ರು ಯಾವ ರೀತಿ ಟ್ಯಾಕಲ್ ಮಾಡ್ತಿದ್ರು ಅದು ಏನು ಮೀಟಿಂಗ್ ದಾಗ ಕೇಳ್ತೀವಿ ಅಲ್ಲೇ ಬಿಟ್ಟು ಹೊರಗೆ ಬರೋದು ಅಂದ್ರೆ ನೀನ್ ಇಲ್ಲಿ ಬದಕ್ತಿ ಇಲ್ಲ ನಡೆಯಲ್ಲ ಈ ಸಂದರ್ಭದಲ್ಲಿ ಬೆಳಗಾವಿ ಹಿರಿಯ ಇಂಜಿನಿಯರ್ಗಳು ಆದಂತಹ ಶಶಿಕಾಂತ ನಾಯಕ ಎಸ್ಪಿ ಕೋಲಿ ಶ್ರೀ ಮಠಪತಿ ಶ್ರೀ ರಮೇಶ್ ಹೆಡಿಗೆ ಹಾಗೂ ಖಾನಾಪುರ ಎಸ್ಆರ್ ಮಾಳಗಿ ಹಾಗೂ ನಿವೃತ್ತ ಹಿರಿಯ ಅಭಿಯಂತರು ಆದ ಪವಾರ್ ಎಸ್ಎಲ್ ಭೀಮನಾಯಕ್ ಸಹಾಯಕ ನಿರ್ದೇಶಕ ಕಡಿಮನಿ ಮೊರಬದ ಸೇರಿ ಎಲ್ಲ ಸಹಾಯಕ ಅಭಿಯಂತರು ಕಿರಿಯ ಅಭಿಯಂತರು ಹಾಗೂ ಎಲ್ಲ ಪಿಡಿಒಗಳು ಸಿಬ್ಬಂದಿಗಳು ಹಾಗೂ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು ಒಟ್ಟಾರೆಯಾಗಿ ಬೆಳಗಾವಿ ಜಿಲ್ಲಾ ಪಂಚಾಯತ್ ಕಂಡ ಶ್ರೇಷ್ಠ ಎಂಜಿನಿಯರ್ಗಳು ಆದ ಆನಂದ್ ಬಂಗ್ಗಾರ್ ಹಾಗೂ ಎಸ್ಕೆ ಪಾಟೀಲ್ರನ್ನ ಅದ್ದೂರಿಯಾಗಿ ಬೇಡಿಕೊಂಡಿದೆ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ